ಇಪ್ಪತ್ತೆರಡನೇ ವಾರ್ಷಿಕ ಸರ್ವಸಾಧಾರಣ ಸಭೆ ಸಂಸ್ಥೆಯ ಅಧ್ಯಕ್ಷರಾದ ಈರಣ್ಗೌಡ ಪಾಟೀಲ್ ತಿಳಿಸಿದರು. ರಾಯಬಾಗ್ ತಾಲೂಕಿನ ಹಾರೂಗೇರಿ ಪಟ್ಟಣದ ಭಾರತ್ ಕೋ ಆಫ್ ಕ್ರೆಡಿಟ್ ಸೊಸೈಟಿ ನಿಯಮಿತ ಹಾರೂಗೇರಿ ಇದರ ಸನ್ ಎರಡು ಸಾವಿರದ ಇಪ್ಪತ್ತ್ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಸಾಲಿನ ವಾರ್ಷಿಕ ಸರ್ವ ಸದಸ್ಯರ ಸಭೆಯು ಸಂಘದ ಅಧ್ಯಕ್ಷರಾದ ಶ್ರೀಯುತ್ ಈರಣ್ಗೌಡ ಮ ಪಾಟೀಲ್ ಇವರ ಅಧ್ಯಕ್ಷತೆಯಲ್ಲಿ ಶನಿವಾರ ದಿನಾಂಕ ಹದಿನಾಲ್ಕು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಸಂಜೆ ನಾಲ್ಕು ಗಂಟೆಗೆ ಇಪ್ಪತ್ತೆರಡನೇ ವಾರ್ಷಿಕ ಸರ್ವಸಾಧಾರಣ ಸಭೆಯು ಸ್ಥಳ ಹಾರುಗೇರಿ ಎಂಬಿ ಪದವಿ ಪೂರ್ವ ಮಹಾವಿದ್ಯಾಲಯದಲ್ಲಿ ಜರುಗಲಿದೆ. ಈ ಸಂಘವು ಸಾಮಾಜಿಕವಾಗಿ ಕಾರ್ಯಕ್ರಮ ಮಾಡುತ್ತಾ ಬಂದಿದೆ ಮತ್ತು ಪ್ರತಿ ವರ್ಷವೂ ಎಸ್ಎಲ್ಸಿಯಲ್ಲಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳನ್ನು ಸನ್ಮಾನಿಸಿ ಮತ್ತು ಬೇರೆ ಬೇರೆ ರಂಗದಲ್ಲಿ ಸಾಧಕರನ್ನು ಗುರುತಿಸಿ ಸತ್ಕರಿಸುತ್ತಾ ಬಂದಿದೆ ಎಂದು ಸಂಸ್ಥೆಯ ಅಧ್ಯಕ್ಷರು ಈರನಗೌಡ ಪಾಟೀಲ್ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ಈ ಸಂದರ್ಭದಲ್ಲಿ ಮಹಾವೀರ್ ಬಾಬು ರಾಮ್ತೀರ್, ಸುರೇಶ್ ರಾಮಪ್ಪ ಅರಿಕೇರಿ, ಸುಭಾಷ್ ಮದರ್ಕಂಡಿ ಉಪಸ್ಥಿತರಿದ್ದರು. ವರದಿ ಹನುಮಂತ್ ಸನ್ನಕಿನ, ವಿಕೆ ಫಸ್ಟ್ ನ್ಯೂಸ್, ರಾಯಬಾಗ್.
ಸುಮಾರು ಇಪ್ಪತ್ತ್ಮೂರು ವರ್ಷಗಳ ಹಿಂದೆ, ಅಂದರೆ ಎರಡು ಸಾವಿರದ ಎರಡು ಆಗಸ್ಟ್ ಹದಿನಾರರಂದು ಸ್ಥಾಪಿತವಾದ ನಮ್ಮ ಸಹಕಾರಿ ಸಂಘ ಪ್ರತಿ ಹಂತದಲ್ಲಿನೂ ಪ್ರತಿ ವರ್ಷವೂ ಬೆಳವಣಿಗೆಯಲ್ಲಿ ಮುಂಚೂಣಿಯಲ್ಲಿದೆ. ಅದರಂತೆ ಈ ವರ್ಷ ಮೂವತ್ತ್ಮೂರು ಲಕ್ಷದ ಐವತ್ತೇಳು ಸಾವಿರ ರೂಪಾಯಿ ನಿವ್ವಳ ಲಾಭವನ್ನು ಗಳಿಸಿದೆ. ಯಾವಾಗಲೂ ನಮ್ಮದು ಸಂಸ್ಥೆ ಹುಟ್ಟಿದ್ದು ಇತಿಹಾಸ ಅಂದ್ರೆ ಇದು ಸಮಾಜಮುಖಿ ಚಿಂತನೆ ಒಳಗೆ ಇರತಕ್ಕಂಥದ್ದು. ಫಾರ್ ಎಕ್ಸಾಂಪಲ್ ಹೇಳ್ಬೇಕಂದ್ರೆ, ಅನೇಕ ನಮ್ಮ ಭಾಗದಲ್ಲಿ ಇರ್ತಕ್ಕಂಥ ಅನೇಕ ಆ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರನ್ನು, ಹೈಸ್ಕೂಲ್ಗಳಲ್ಲಿ ಪ್ರಥಮ ಸ್ಥಾನ ಬಂದು ಪಡೆದಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿಯರನ್ನ ಸನ್ಮಾನ ಮಾಡುತ್ತಾ ಬಂದದ್ದಾಗಲಿ, ವಿಶೇಷವಾದಂಥ ಸಾಧನೆಗೈದ ಸಾಧಕರಿಗೆ ಸನ್ಮಾನ ಮಾಡುತ್ತಾ ಬಂದಿದ್ದೀವಿ. ಅನೇಕ ಸಮಾಜಮುಖಿ ಈ ಟೈಪ್ ಸಮಾಜಮುಖಿ ಚಿಂತನೆಯನ್ನು ಆ, ಸಹಕಾರ ರಂಗದಲ್ಲಿಯೂ ಸಾಧ್ಯತೆ ಐತೆ ಅನ್ನೋದನ್ನು ತೋರಿಸಿಕೊಟ್ಟದ್ದು ನಮ್ಮ ಸಂಸ್ಥೆಗೆ, ಸಂಘಕ್ಕೆ ಅದು ಶ್ರೇಯಸ್ಸು ಸಲ್ತದೆ. ಅದರಂತೆ ಆ, ದುಡಿಯುವ ಬಂಡವಾಳವನ್ನು ಮಾರ್ಚ್ ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ನಲವತ್ತೈದು ಕೋಟಿ ನಲವತ್ತೈದು ಲಕ್ಷ ಐತಿ. ಶೇರ್ ಬಂಡವಾಳ ಒಂದು ಕೋಟಿ ನಾಲ್ಕು ಲಕ್ಷ ಇದೆ. ಮುಂದೆ ಶೇರ್ ಸದಸ್ಯರನ್ನು ಹೊಂದಿದೆ. ಒಟ್ಟು ಹತ್ತೊಂಬತ್ತು ಕೋಟಿ ಎಂಬತ್ತೆರಡು ಲಕ್ಷ ಸಾಲವನ್ನು ವಿತರಣೆ ಮಾಡಿದ್ದೇವೆ. ಫೈನಾನ್ಷಿಯಲಿ ಡ ಸೆಕ್ಯೂರಿಟಿ ಸಲುವಾಗಿ, ನಮ್ಮ ಹಣಕಾಸಿನ ಭದ್ರತೆ ಸಲುವಾಗಿ ಆ, ಇಪ್ಪತ್ತು ಕೋಟಿ ಇಪ್ಪತ್ತ್ಮೂರು ಲಕ್ಷ ವಿವಿಧ ಬ್ಯಾಂಕ್ಗಳೆಲ್ಲ ಠೇವಣಿಯನ್ನು ಸಹ ಮಾಡಿದ್ದೀವಿ. ಯಾಕಂದ್ರೆ ನಮ್ಮ ಗ್ರಾಹಕರಿಗೆ ಯಾವಾಗ ಬೇಕಲ್ಲ ಆಗ ಹಣಕಾಸಿನ ಆ, ನೆರವನ್ನು ಮಾಡಬೇಕಂತೇಳಿ.